ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತೊಂದು ವಾಸ್ತು ದೋಷವುಳ್ಳ ಮನೆಯ ವಿಚಾರದ ಬಗ್ಗೆ ತಿಳಿಸ್ತಾ ಇದ್ದೇನೆ. ಈ ಮನೆ ಮಂಗಳೂರಿನ ಪಂಡಿತ್ ಹೌಸ್ನಲ್ಲಿದೆ. ಪ್ರಬಲವಾದಂಥ ವಾಸ್ತು ದೋಷವುಳ್ಳ ಮನೆ. ಈ ಮನೆಯಿಂದ ಮಕ್ಕಳಿಗೂ ಅಭಿವೃದ್ಧಿ ಇಲ್ಲ, ಮನೆಯಲ್ಲಿ ತಂದೆ ತಾಯಿಗೂ ಯಾವುದೂ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ. ಕಾರಣ ಏನು ಅಂತಕ್ಕಂಥದ್ದಾಗಿ ತಿಳಿಸ್ತಾ ಇದೆ. ಈ ಮನೆಯನ್ನು ಕಟ್ಟಿಕೊಳ್ಳುವ ಸಂದರ್ಭದಲ್ಲಿ ಇವರ ಮನೆಯ ಮುಂದೆ ಮಾರ್ಗ ಏನಿದೆ ಅಥವಾ ರೋಡ್ ಏನಿದೆ ಅದು ಬಹುತೇಕವಾಗಿ ಎಂಟಡಿ ಎತ್ತರವಾಗಿ ಇದೆ. ಮನೆಯ ಮುಂದೆ ಒಂದು ಆರಡಿ ಏಳಡಿ ಸ್ಪೇಸ್ ಬಿಟ್ಕೊಂಡಿದ್ದಾರೆ. ಅಂದರೆ ಮಾರ್ಗ ಎತ್ತರ ಇದೆ, ಮನೆ ತಗ್ಗಾಗಿದೆ. ಇನ್ನು ಈ ಮನೆಯ ಒಳಗಡೆ ಹೋದಂಥ ಸಂದರ್ಭದಲ್ಲಿ ಅಡಿಗೆ ಮನೆಯನ್ನು ನೈಋತ್ಯ ದಿಕ್ಕಲ್ಲಿ ಮಾಡಿಕೊಂಡಿದ್ದಾರೆ. ಈ ನೈಋತ್ಯ ದಿಕ್ಕಲ್ಲಿ ಅಡಿಗೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅಡಿಗೆಗಳು ಸರಿ ಆಗ್ತಾ ಇರಲಿಲ್ಲ. ಊಟ ತಿಂಡಿ ಏನೇ ಮಾಡಲಿ ವ್ಯತ್ಯಾಸ ಆಗ್ತಿತ್ತು, ಸರಿ ಬರ್ತಿರಲಿಲ್ಲ. ಆ ಅಡಿಗೆ ಮನೆಯನ್ನು ಆಗ್ನೇಯಕ್ಕೆ ಬದಲಾವಣೆ ಮಾಡಲಿಕ್ಕೆ ಮಾರ್ಗದರ್ಶನ ತಿಳಿಸಿದ್ದೇನೆ. ಹಾಗೆ ಈ ಮನೆಯನ್ನು ನೋಡುವಾಗ ದೇವರ ಮನೆಯ ವಿಚಾರಕ್ಕೆ ಬಂದಂಥ ಒಂದು ಸಂದರ್ಭದಲ್ಲಿ ದೇವರ ಮನೆಯನ್ನು ವಾಯುವ್ಯದಲ್ಲಿ ಪಶ್ಚಿಮಾಭಿಮುಖ ಪಶ್ಚಿಮಾಭಿಮುಖವಾಗಿ ದೇವರ ಚಿತ್ರಪಟಗಳನ್ನು ಇಟ್ಕೊಂಡು, ಅಂದರೆ ಪೂರ್ವಕ್ಕೆ ದೇವರ ಚಿತ್ರಪಟ, ಇವರು ಪಶ್ಚಿಮಾಭಿಮುಖವಾಗಿ ಇಟ್ಟು ಪೂಜೆ ಮಾಡ್ತಾಯಿದ್ರು. ಇಲ್ಲಿ ಇನ್ನೊಂದು ವಿಶೇಷ ಏನು ಅಂತಂದರೆ, ದೇವರಿಗೆ ಇವರ ಮನೆಯಲ್ಲಿ ಅಯ್ಯಪ್ಪ ಸ್ವಾಮಿ ಭಕ್ತರು. ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬಂದಾದಮೇಲೆ ಇವರು ಧಾರಣೆ ಮಾಡ್ಕೊತಿರ್ತಕ್ಕಂಥ ತುಳಸಿ ಮಾಲೆಗಳನ್ನು ದೇವರ ವಿಗ್ರಹಗಳಿಗೆ, ಚಿತ್ರಪಟಗಳಿಗೆ ಹಾಕಿದ್ರು. ಅದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡಾಗ ಆ ಮನೆಯವರು ಹೇಳಿದಾಗ, ಈ ಥರ ತುಳಸಿ ಮಾಲೆ ಆಗಲಿ ನಾವು ಧಾರಣೆ ಮಾಡಿಕೊಂಡು ದೇವ್ರಿಗೆ ಹಾಕ್ಬಾರ್ದು, ಅದು ದೈವ ದೋಷ ಆಗುತ್ತೆ ಅಂತ ಹೇಳಿದಾಗ ಅವರು ಅದನ್ನು ತೆಗೆದ್ರು. ತೆಗೆದು ಕ್ಲೀನ್ ಮಾಡ್ಕೊತೀವಿ ಅಂತ ಎಲ್ಲ ಹೇಳಿದರು. ಕೆಲವು ಹಳೆ ಚಿತ್ರಪಟಗಳೆಲ್ಲ ಇದ್ದು ಅವನ್ನೆಲ್ಲ ಬದಲಾವಣೆ ಮಾಡಲಿಕ್ಕೆ ಮಾರ್ಗದರ್ಶನವನ್ನು ಕೊಟ್ಟೆ. ಹಾಗೆ ದೇವರ ಮನೆಯನ್ನು ಈಶಾನ್ಯ ಭಾಗಕ್ಕೆ ಮಾಡಿಕೊಂಡು ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಪೂಜೆ ಮಾಡಿ ಅಂತೇಳಿ ಸಲಹೆಯನ್ನು ಕೊಟ್ಟೆ. ಅದೇ ರೀತಿ ಇವರು ಈಶಾನ್ಯದಲ್ಲಿ ಮೆಟ್ಟಿಲು ಮಾಡಿಕೊಂಡು ರೋಡ್ಗೆ ಎಂಟ್ರಿ ಆಗ್ತಿದ್ರು.
ಆ ಮೆಟ್ಟಿಲು ಸರಿ ಇದೆ, ಆದರೆ ಮಾರ್ಗ ಎತ್ತರವಾಗಿದ್ದು ಮನೆ ತುಂಬ ತಗ್ಗಾಗಿರೋದ್ರಿಂದ ಯಾವುದಾದ್ರೂ ಬೇರೆ ರೀತಿಯಲ್ಲಿ ಇವರು ಹಣ ಸಂಪಾದನೆ ಮಾಡಿದರೆ ಅಥವಾ ಬೇರೆ ಯಾವುದಾದ್ರೂ ಹಣ ಎಲ್ಲಾದರೂ ತೆಗೆದುಕೊಂಬಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ಮನೆಯಲ್ಲಿ ಖರ್ಚಾಗ್ತದೆ. ಕಡೆ ಕಡೆಗೆ ಇವ್ರಿಗೆ ತನ್ನ ಕುಟುಂಬದ ಸಮಸ್ಯೆಗಳನ್ನೇ ಫೇಸ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಅಂದರೆ ಈ ಸ್ಥಳ ತಗ್ಗಾಗಿ ಇರೋದೇ ಅತಿ ಮುಖ್ಯವಾದ ಕಾರಣ ಆಗಿತ್ತು. ಈ ಮನೆಯವರಿಗೆ ವಾಸ್ತು ಪ್ರಕಾರ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬದಲಾವಣೆ ಮಾಡ್ಕೊಳ್ಳಿ, ಈ ಮನೆಯಲ್ಲಿ ಅಭಿವೃದ್ಧಿ ಸಿಗೋದು ತುಂಬ ಕಷ್ಟ ಅಂತ ಹೇಳಿ ಹೇಳಿದೆ. ಆಮೇಲೆ ಇವ್ರಿಗೆ ಇಬ್ಬರು ಗಂಡು ಮಕ್ಕಳು. ಆ ಮಕ್ಕಳ ಜಾತಕ ಕೈಯಲ್ಲಿ ಬರೆಸಿದ್ದನ್ನು ತಂದು ಜಾತಕ ವಿಶ್ಲೇಷಣೆಯನ್ನು ತೋರಿಸಿದಾಗ ಆ ಎರಡೂ ಜಾತಕಗಳು ತಪ್ಪಾಗಿತ್ತು. ದಶಾಭಕ್ತಿ ವಿಚಾರ, ಕುಂಡಲಿ ವಿಚಾರ ಅವೆಲ್ಲ ತಪ್ಪಾಗಿದ್ದಾಗ ಮತ್ತೆ ಆ ಎರಡೂ ಜಾತಕಗಳನ್ನು ನಾನೇ ಬೇರೆ ಮಾಡಿ ಕೊಟ್ಟಿದ್ದೇನೆ. ಹಾಗೆ ಈ ಮನೆಯಲ್ಲಿ ಮೊನ್ನೆ ಇನ್ನೊಮ್ಮೆ ನಾನು ಹೋಗಿ ಭೇಟಿಯಾದಾಗಲೂ ಸಹ ಸಾಕಷ್ಟು ಬದಲಾವಣೆ ಮಾಡ್ಕೊಂಡಿದ್ದಾರೆ. ಆದರೆ ಯಾವುದೋ ಒಂದು ಎರಡು ಲಕ್ಷ ರೂಪಾಯಿ ಇವ್ರಿಗೆ ಹಣ ಬಂದಿದೆ. ಅದು ಯಾವುದೋ ದೇವಸ್ಥಾನದವರು ನಿಮ್ಗೆ ಒಳ್ಳೆಯದಾಗುತ್ತೆ ಕೊಡಿ ಅಂತೇಳಿ ಆ ದೇವಸ್ಥಾನದವರು ಅದನ್ನು ತೆಗೆದುಕೊಂಡು ಹೋದರು. ಇವರು ಮಾತ್ರ ಹೀಗೆ ಅನ್ಎಕ್ಸ್ಪೆಕ್ಟೆಡ್ ಖರ್ಚು, ಅಂದರೆ ಇವರು ಹೇಳಿದ್ದು ಒಂದು ರೀತಿ ವಶೀಕರಣ ಆದಂಗಾಯಿತು ನಮಗೆ. ಅವ್ರು ಹಣ ಕೇಳಿದ್ದು ಯಾವ ಥರ ಕೇಳಿದರು, ನಾವು ಯಾವ ಥರ ಕೊಟ್ಟು ಅಂತೇಳಿ ಗೊತ್ತೇ ಇಲ್ಲ ಅಂತಕ್ಕಂಥದ್ದಾಗಿ ವಿಚಾರಗಳನ್ನು ತಿಳಿಸಿದರು. ಮತ್ತು ವಿಶೇಷವಾಗಿ ಈ ಮನೆಯ ಮುಖ್ಯ ಬಾಗಿಲು ಆಗ್ನೇಯ ದಿಕ್ಕಲ್ಲಿ ಇತ್ತು. ಆ ಆಗ್ನೇಯದ ಬಾಗಿಲನ್ನು ಪೂರ್ವ ಈಶಾನ್ಯದ ಕಡೆ ಬದಲಾವಣೆ ಮಾಡಿಕೊಳ್ಳಿಕ್ಕೆ ತಿಳಿಸಿದ್ದೇನೆ. ಹಾಗೆ ಹಿಂದಗಡೆ ಸ್ನಾನಗೃಹ ಇವೆಲ್ಲನ ಅಡುಗೆ ಮನೆ ಪಕ್ಕದಲ್ಲಿ ನೈಋತ್ಯ ಭಾಗದಲ್ಲೇ ಮಾಡಿಕೊಂಡಿದ್ರು. ಅದನ್ನು ಸಹ ಬದಲಾವಣೆ ಮಾಡ್ಕೊಳ್ಳಿ, ಆ ದಿಕ್ಕಲ್ಲಿ ಆರೋಗ್ಯ ಸರಿ ಇರಲ್ಲ, ಏರುಪೇರಾಗುತ್ತೆ, ಮತ್ತು ಮನೆಯ ಯಜಮಾನರಿಗೆ ಅನಾರೋಗ್ಯ ಸಮಸ್ಯೆ ಇನ್ನಿತರ ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡುತ್ತೆ ಅಂತ ಹೇಳಿದಾಗ ಅದನ್ನು ಸಹ ಬದಲಾವಣೆ ಮಾಡ್ಕೊತೀವಿ ಅಂತೇಳಿ ಆ ಮನೆಯ ಬದಲಾವಣೆಗೆ ಸಂಬಂಧಪಟ್ಟಂಥ ಪ್ಲ್ಯಾನನ್ನು ನನ್ನಲ್ಲಿ ತೆಗೆದುಕೊಂಡ್ರು. ಹಾಗೆ ಈ ಮನೆಯವರು ಸೊ ಮನೆಯನ್ನು ಕಟ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸರಿಯಾದ ಆಯವನ್ನು ಗಮನಿಸಿಲ್ಲ.
ಅದರಿಂದ ಇನ್ನಷ್ಟು ಸಮಸ್ಯೆಗಳು ಕ್ರಿಯೇಟ್ ಆಗಿದೆ. ಈ ಮನೆಯ ಪರಿಶೀಲನೆ ಮಾಡಿದ ಮೇಲೆ ಈ ಮನೆಯವರಿಗೆ ಸೂಕ್ತ ಸಲಹೆ, ಮಾರ್ಗದರ್ಶನ ಮತ್ತು ಪರಿಹಾರಗಳನ್ನು ತಿಳಿಸಿರ್ತೇನೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.